ಇಸ್ರೇಲ್ ಸದ್ಯ ಜಗತ್ತಿನಲ್ಲಿ ಹೆಚ್ಚು ಸದ್ದು ಮಾಡುತ್ತಿರುವ ದೇಶ. ಇಸ್ರೇಲ್ ಹೆಸರು ಕೇಳಿದ ತಕ್ಷಣ ಅದರ ವಿರೋಧಿಗಳಿಗೆ ಈಗ ನಡುಕ ಸೃಷ್ಟಿಯಾಗಿದೆ. ಅಷ್ಟರ ಮಟ್ಟಿಗೆ ಮಧ್ಯಪ್ರಾಚ್ಯದಲ್ಲಿ ಒಂದಾದ ಮೇಲೊಂದರಂತೆ ಉಗ್ರ ಸಂಘಟನೆಗಳನ್ನು ಇಸ್ರೇಲ್ ಸೇನೆ ಬಗ್ಗು ಬಡಿಯುತ್ತಿದೆ. ಎರಡು ದಿನಗಳ ಹಿಂದಷ್ಟೇ Hezbollah ಉಗ್ರ ಸಂಘಟನೆಯ ಪರಮೋಚ್ಚ ನಾಯಕ ಹಸನ್ ನಸ್ರಲ್ಲನನ್ನು ಇಸ್ರೇಲ್ ಸೇನೆ ಹೊಡೆದುರುಳಿಸಿತ್ತು. ಕೇವಲ ಹಸನ್ ನಸ್ರಲ್ಲಾ ಮಾತ್ರವಲ್ಲದೆ ಹೆಜ್ಬೊಲ್ಲಾದ ಸುಮಾರು ಇಪ್ಪತ್ತು ಟಾಪ್ ಲೀಡರ್ಗಳ ಕಥೆಯೂ ಇಲ್ಲಿಗೆ ಮುಗಿದಿದೆ. ಒಂದೇ ಏಟಿಗೆ ಬಹುತೇಕ ಹೆಜ್ಬೊಲ್ಲಾವನ್ನು ನಿರ್ಮೂಲನೆ ಮಾಡುವ ಈ ಆಪರೇಷನ್ ಭಾರೀ ರೋಚಕತೆಯಿಂದ ಕೂಡಿತ್ತು. ಇಸ್ರೇಲ್ ಸೇನೆಯ ರಣತಂತ್ರ, ಚಾಕಚಕ್ಯತೆಯನ್ನು ವಿಶ್ವವೇ ಬೆರಗಾಗಿ ನೋಡುತ್ತಿದೆ. ಅರವತ್ತು ಅಡಿ ಆಳದಲ್ಲಿದ್ದ Hezbollah ನಾಯಕ ಸತ್ತಿದ್ ಹೇಗೆ? ಇಸ್ರೇಲ್ ಸೇನೆಯ ರೋಚಕ ಆಪರೇಷನ್ ಹೇಗಿತ್ತು? ಹೌದು, ಇಸ್ರೇಲ್ನ ಶತ್ರುಗಳಿಗೆ ಯಾವಾಗ ನಮ್ಮ ಕತೆ ಮುಗಿಸುತ್ತದೆಯೋ, ಯಾವಾಗ ಇಸ್ರೇಲ್ ಸೇನೆ ನಮ್ಮ ಮೇಲೆ ಆಕ್ರಮಣ ಮಾಡುತ್ತದೆಯೋ ಎಂಬ ಭಯ ಸದಾ ಕಾಡ್ತಿದೆ. ಅಂತಹ ದೊಡ್ಡ ಆಪರೇಷನ್ ಅನ್ನು ಇಸ್ರೇಲ್ ಸೇನೆ ಶನಿವಾರ ನಡೆಸಿದ್ದು ಹೆಜ್ಬೊಲ್ಲಾದ ಬಹುತೇಕ ಟಾಪ್ ನಾಯಕರನ್ನು ಬಲಿ ಪಡೆದಿದೆ. ಅದು ಎಲ್ಲಿ ಗೊತ್ತಾ? ಭೂಮಿಯಿಂದ ಅರವತ್ತು ಅಡಿ ಆಳದಲ್ಲಿದ್ದ ಉಗ್ರರನ್ನು ಇಸ್ರೇಲ್ ಸೇನೆ ಬೇಟೆಯಾಡಿದೆ. ಹೆಜ್ಬೊಲ್ಲಾದ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಇದ್ದ ನೆಲೆಗೆ ಗೊತ್ತಾದ ತಕ್ಷಣವೇ ಒಂದಿಷ್ಟು ತಡ ಮಾಡದೆ ಇಸ್ರೇಲ್ ಸೇನೆ ಆಪರೇಷನ್ ನಡೆಸಿ ಯಶಸ್ವಿಯಾಗಿದೆ. ಇಸ್ರೇಲ್ ಸೇನೆಯ ಬಿಗ್ ಆಪರೇಷನ್ ಹೇಗಿತ್ತು ಅಂದ್ರೆ, ಲೆಬನಾನ್ ರಾಜಧಾನಿ ಬೈರುತ್ನ ದಕ್ಷಿಣ ಭಾಗದಲ್ಲಿರುವ ಅತ್ಯಂತ ಬಿಗಿ ಭದ್ರತೆಯ ಬಂಕರ್ನಲ್ಲಿ ಹಸನ್ ನಸ್ರಲ್ಲಾ ಹಾಗೂ Hezbollah ಉಗ್ರ ಸಂಘಟನೆಯ ಪ್ರಮುಖ ನಾಯಕರು ಸಭೆ ಸೇರಿದ್ದರು. ಆ ಸಭೆಯಲ್ಲಿ ಇಸ್ರೇಲ್ ವಿರುದ್ಧದ ದಾಳಿಯ ಬಗ್ಗೆ ಚರ್ಚೆಯಾಗುತ್ತಿತ್ತು. ಆ ಬಂಕರ್ ನೆಲಮಟ್ಟದಿಂದ ಸುಮಾರು ಅರವತ್ತು ಅಡಿ ಆಳದಲ್ಲಿತ್ತು. ಈ ಬಗ್ಗೆ ಇಸ್ರೇಲ್ಗೆ ಖಚಿತ ಗುಪ್ತಚರ ಮಾಹಿತಿ ಸಿಕ್ಕಿತ್ತು. ತಕ್ಷಣವೇ ಆಕ್ಟಿವ್ ಆದ ಇಸ್ರೇಲ್ ಸೇನೆ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರನ್ನು ಸಂಪರ್ಕಿಸಿ ದಾಳಿಗೆ ಪರ್ಮಿಷನ್ ತೆಗೆದುಕೊಳ್ಳುವ ಪ್ರಯತ್ನವನ್ನು ಮಾಡಿತು. ನೇತನ್ಯಾಹು ವಿಶ್ವಸಂಸ್ಥೆಯಲ್ಲಿದ್ದಾಗ ಆಪರೇಷನ್ಗೆ ಒಪ್ಪಿಗೆ. ಬಂಕರ್ ಮೇಲೆ ಎಂಬತ್ತು ಟನ್ ಬಾಂಬ್ ಹಾಕಿದ ಇಸ್ರೇಲ್. ನಿಷೇಧಿತ ಬಂಕರ್ ಬಸ್ಟರ್ ಬಾಂಬ್ ಬಳಸ್ತಾ ಇಸ್ರೇಲ್. ವಿಶ್ವಸಂಸ್ಥೆಯಲ್ಲಿನ ಸಾಮಾನ್ಯ ಅಧಿವೇಶನದಲ್ಲಿ ಭಯೋತ್ಪಾದನೆ ಕುರಿತು ನೇತನ್ಯಾಹು ಭಾಷಣವನ್ನು ಮಾಡುತ್ತಿದ್ದರು. ಅದೇ ವೇಳೆ ತಮ್ಮ ಸೇನೆಯಿಂದ ಬಂದ ಮೆಸೇಜ್ ಅನ್ನು ನೋಡಿ ಅಲ್ಲಿಯೇ ಆಪರೇಷನ್ಗೆ ಅನುಮತಿಯನ್ನು ಬೆಂಜಮಿನ್ ನೇತನ್ಯಾಹು ನೀಡಿದ್ದರು. ಪ್ರಧಾನಿಯ ಒಪ್ಪಿಗೆಗಾಗಿ ಕಾಯುತ್ತಿದ್ದ ಇಸ್ರೇಲ್ ಸೇನೆ ಅನುಮತಿ ಸಿಕ್ಕ ಕೂಡಲೇ ಒಂದಿಷ್ಟು ತಡ ಮಾಡದೆ ಎಂಬತ್ತು ಟನ್ ಬಾಂಬ್ ಹೊತ್ತ ವಿಮಾನವನ್ನು ಲೆಬನಾನ್ಗೆ ಕಳುಹಿಸಿಯೇ ಬಿಟ್ಟಿತು. ಬಳಿಕ ನಸ್ರಲ್ಲಾ ಇದ್ದ ಬಂಕರ್ ಮೇಲೆ ಆ ವಿಮಾನ ಬಾಂಬ್ ಹಾಕಿದ್ದರಿಂದ ಕ್ಷಣಾರ್ಧದಲ್ಲಿಯೇ ನಸ್ರಲ್ಲಾ ಹಾಗೂ ಜೊತೆಯಲ್ಲಿದ್ದವರ ಕತೆ ಮುಗಿಯಿತು. ಅಂದಹಾಗೆ ಈ ಆಪರೇಷನ್ಗೆ ಇಸ್ರೇಲ್ ಬಳಸಿದ ಎಂಬತ್ತು ಟನ್ ಬಾಂಬ್ನಲ್ಲಿ ಶೇಕಡ ಎಂಬತ್ತೈದರಷ್ಟು ಬಂಕರ್ ಬಸ್ಟರ್ ಸ್ಫೋಟಕವೇ ಇತ್ತು. ಈ ಸ್ಫೋಟಕ ಭೂಮಿಯನ್ನು ಮೂವತ್ತು ಮೀಟರ್ನಷ್ಟು ಭೇದಿಸುವ ಅಥವಾ ಆರು ಮೀಟರ್ನಷ್ಟು ಕಾಂಕ್ರೀಟ್ ನೆಲವನ್ನು ಸ್ಫೋಟಿಸುವ ಶಕ್ತಿ ಹೊಂದಿದೆ. ದಾಳಿಯಿಂದ ತಪ್ಪಿಸಿಕೊಳ್ಳಲು ಬಂಕರ್ ಮೊರೆ ಹೋಗುವ ಶತ್ರುಗಳನ್ನು ಕೊಲ್ಲಲೆಂದೇ ಈ ಬಾಂಬ್ ವಿನ್ಯಾಸಗೊಳಿಸಲಾಗಿದೆ. ಎರಡನೇ ಮಹಾಯುದ್ಧದ ಕಾಲದಿಂದಲೇ ಈ ಬಾಂಬ್ ಬಳಕೆಯಲ್ಲಿದೆ. ಆದರೆ ಇತ್ತೀಚೆಗೆ ಈ ಬಾಂಬ್ ಬಳಕೆಯನ್ನು ನಿಷೇಧ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದ್ದು, ಅದನ್ನು ಇಸ್ರೇಲ್ ಬಳಸಿರುವುದು ಈಗ ಚರ್ಚೆಯ ವಿಷಯವಾಗಿದೆ. ಹೆಜ್ಬೊಲ್ಲಾಗೆ ಮರಣವಾರ್ತೆ ಬರೆದ ಇರಾನ್ ಸ್ಪೈ, ಹೃದಯಾಘಾತದಿಂದ ಹಸನ್ ನಸ್ರಲ್ಲಾ ಸಾವು. ಇರಾನ್ ಬೆಂಬಲಿತ ಹೆಜ್ಬೊಲ್ಲಾದ ಮುಖ್ಯಸ್ಥ ಹಸನ್ ನಸ್ರಾಲಾ ಇದ್ದ ಜಾಗವನ್ನು ಇಸ್ರೇಲ್ ಸೇನೆಗೆ ತಿಳಿಸಿದ್ದು ಇರಾನ್ ಸ್ಪೈ ಎಂದರೆ ನೀವು ನಂಬಲೇಬೇಕು. ಹೌದು, ಹಸನ್ ನಸ್ರಾಲಾ ಲೆಬನಾನ್ನ ಬೈರೂತ್ನಲ್ಲಿರುವ ತಮ್ಮ ಭೂಗತ ಪ್ರಧಾನ ಕಚೇರಿಯಲ್ಲಿ ಇದ್ದಾರೆ ಎಂದು ಇರಾನ್ ಸ್ಪೈ ಒಬ್ಬ ಇಸ್ರೇಲ್ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದ ಎಂದು ತಿಳಿದುಬಂದಿದೆ. ದಾಳಿ ಆರಂಭಕ್ಕೂ ಎರಡು ಗಂಟೆ ಮುಂಚೆಯಷ್ಟೇ ಇರಾನ್ನ ಸ್ಪೈ ಹಸನ್ ನಸ್ರಲ್ಲಾ ತನ್ನ ಸದಸ್ಯರೊಂದಿಗೆ ಸಭೆ ನಡೆಸುತ್ತಿದ್ದಾರೆ ಎಂದು ಇಸ್ರೇಲ್ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದ. ಅದರ ಆಧಾರದ ಮೇಲೆಯೇ ಇಸ್ರೇಲ್ ದಾಳಿ ನಡೆಸಿ ಹೆಜ್ಬೊಲ್ಲಾದ ಬಹುತೇಕ ಲೀಡರ್ಗಳನ್ನು ಮುಗಿಸಿದೆ. ಹಸನ್ ನಸ್ರಲ್ಲಾ ಮೃತದೇಹ ಸಿಕ್ಕಿದ್ದು ಯಾವುದೇ ಗಾಯದ ಗುರುತುಗಳಿಲ್ಲ. ಬಾಂಬ್ ಬಿದ್ದ ಶಬ್ದಕ್ಕೆ ಹೃದಯಾಘಾತ ಆಗಿ ಸಾವನ್ನಪ್ಪಿದ್ದಾರೆ ಎನ್ನಲಾಗಿದೆ. ಕಳೆದ ಎರಡು ವಾರದಿಂದ Hezbollah ವಿರುದ್ಧ ಹೊಸ ಯುದ್ಧ ತಂತ್ರವನ್ನು ಪ್ರಯೋಗಿಸಿದ್ದ ಇಸ್ರೇಲ್ ಬಹುತೇಕ ಯಶಸ್ವಿಯಾಗಿತ್ತು. ಮೊದಲು ಮೂರು ಸಾವಿರಕ್ಕೂ ಹೆಚ್ಚು ಪೇಜರ್ಗಳನ್ನು ಸ್ಫೋಟಗೊಳಿಸಿ ಹೆಜ್ಬೊಲ್ಲಾಗೆ ಇಸ್ರೇಲ್ ಶಾಕ್ ನೀಡಿತ್ತು. ಬಳಿಕ ವಾಕಿಟಾಕಿ, ಲ್ಯಾಪ್ಟಾಪ್, ಸೋಲಾರ್, ರೇಡಿಯೋ ಸೆಟ್ಗಳನ್ನು ಸ್ಫೋಟಗೊಳಿಸಿ Hezbollah ಉಗ್ರರು ಚೇತರಿಸಿಕೊಳ್ಳದಂತೆ ಮಾಡಿತ್ತು. ಅದಾದ ನಂತರ ನಿರಂತರವಾಗಿ Hezbollah ಉಗ್ರರ ರಾಕೆಟ್ ಲಾಂಚರ್ಗಳು, ನೆಲೆಗಳನ್ನು ಇಸ್ರೇಲ್ ಟಾರ್ಗೆಟ್ ಮಾಡಿ ಹೆಜ್ಬೊಲ್ಲಾಗೆ ದೊಡ್ಡ ಪೆಟ್ಟನ್ನು ನೀಡಿತ್ತು. ಈಗ ವಿಶೇಷ ಆಪರೇಷನ್ ಮೂಲಕ Hezbollah ಮುಖ್ಯಸ್ಥನನ್ನೇ ಬಲಿ ಪಡೆದು ತನ್ನ ವೈರಿ ಹೆಜ್ಬೊಲ್ಲಾದ ಕಥೆಯನ್ನು ಬಹುತೇಕ ಮುಗಿಸಿದೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ Hezbollah ನಡುವಿನ ಕದನ ಬಹುತೇಕ ಅಂತ್ಯವಾಗುವ ರೀತಿ ಕಾಣುತ್ತಿದೆ. ಬಹುತೇಕ ಲೀಡರ್ಗಳನ್ನು ಕಳೆದುಕೊಂಡಿರುವ Hezbollah ಉಗ್ರರು ಮುಂದೇನು ಎಂಬ ಚಿಂತೆಯಲ್ಲಿದ್ದಾರೆ. ಇತ್ತ ಇರಾನ್ ಕ್ರೋಧಗೊಂಡಿದ್ದು ಇಸ್ರೇಲ್ ಮೇಲೆ ಪ್ರತೀಕಾರದ ದಾಳಿಯನ್ನು ನಡೆಸಲು ಸಮಯಕ್ಕೆ ಕಾಯುತ್ತಿದೆ. ಹಮಾಸ್ ಹಾಗೂ ಹೆಜ್ಬೊಲ್ಲಾದ ಮೂಳೆ ಮುರಿದಿರುವ ಇಸ್ರೇಲ್ಗೆ ಮುಂದೆ ಭಾರೀ ಸವಾಲು ಎದುರಾಗುವ ನಿರೀಕ್ಷೆ ಇದೆ.